ಕರ್ನಾಟಕ ಎಂಜಿನಿಯರ್ ಅಕಾಡೆಮಿಯು ಪ್ರತಿ ತಿಂಗಳು ಸಂಗೀತ ಕಾರ್ಯಕ್ರಮವನ್ನು ಏರ್ಪಡಿಸಿರುವಂತೆ ದಿನಾಂಕ ಹತ್ತೊಂಬತ್ತು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಭಾನುವಾರ ಸಂಜೆ ಐದು ಗಂಟೆ ಮೂವತ್ತು ನಿಮಿಷಕ್ಕೆ ಸಂಗೀತ ಕಾರ್ಯಕ್ರಮವನ್ನು ಕರ್ನಾಟಕ ಎಂಜಿನಿಯರ್ಸ್ ಅಕಾಡೆಮಿಯಲ್ಲಿ ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಎದೆ ತುಂಬಿ ಹಾಡಿದೆನು ಎಂಬ ಶೀರ್ಷಿಕೆಯೊಂದಿಗೆ ಉದಯೋನ್ಮುಖ ಗಾಯಕರಿಂದ ಭಾವಗೀತೆ, ಭಕ್ತಿಗೀತೆ, ಜಾನಪದ ಗೀತೆಗಳ ಹಾಗೂ ಚಲನಚಿತ್ರ ಗೀತೆಗಳ ಸಂಗೀತ ಕಾರ್ಯಕ್ರಮದಲ್ಲಿ ಈ ಬಾರಿ ದೀಪಾವಳಿಯ ಹಬ್ಬದ ಪ್ರಯುಕ್ತ ಭಕ್ತಿಗೀತೆಗಳನ್ನು ಹಾಡಿ ಬಂದ ಎಲ್ಲ ಪ್ರೇಕ್ಷಕರನ್ನ ರಂಜಿಸಿದರು. ವಾದ್ಯಗೋಷ್ಠಿಯನ್ನ ಸೃಷ್ಟಿ ಉಮೇಶ್ ತಂಡ ಹಾಗೂ ಕಾರ್ಯಕ್ರಮದ ನಿರೂಪಣೆಯನ್ನ ನಿವೃತ್ತ ಮುಖ್ಯ ಎಂಜಿನಿಯರ್ ಕೆ ಮೋಹನ್ ಅವರು ನೆರವೇರಿಸಿದರು. ಕರ್ನಾಟಕ ಎಂಜಿನಿಯರ್ಸ್ ಅಕಾಡೆಮಿಯ ಅಧ್ಯಕ್ಷರಾಗಿ ನಿವೃತ್ತ ಮುಖ್ಯ ಎಂಜಿನಿಯರ್ ಶ್ರೀ ಮಾಧವ, ಗೌರವ ಕಾರ್ಯದರ್ಶಿಯಾಗಿ ಎಸ್ ಎಂ ರಾಮಚಂದ್ರ ಮೂರ್ತಿ, ಸಾಂಸ್ಕೃತಿಕ ಕಾರ್ಯದರ್ಶಿ ನಿವೃತ್ತ ಮುಖ್ಯ ಎಂಜಿನಿಯರ್ ಶ್ರೀ ಡಿ ಉದಯ್ ಶಂಕರ್ ಅವರು ಯಶಸ್ವಿಯಾಗಿ ನಡೆಸಿಕೊಂಡು ಬಂದಿದ್ದಾರೆ.
ಚತುರ್ಭುಜೆ ಚಂದ್ರಕಲಾವತಂಸೆ ಕುಚೋನ್ನತೆ ಕುಂಕುಮರಾಗ ಶೋಣೆ. ಚತುರ್ಭುಜೆ ಕುಂದೇಕ್ಷು ಪಾಶಾಂಕುಶ ಪುಷ್ಪಬಾಣಹಸ್ತೆ ನಮಸ್ತೆ ಜಗದೇಕ ಮಾತಃ. ಮಾತಂಗಿ ಮಧುಶಾಲಿನಿ ಕುರ್ಯಾತ್ ಕಟಾಕ್ಷಂ ಕಲ್ಯಾಣಿ ಕದಂಬವನವಾಸಿನಿ. ಮಾತಾ ಮರಗತ ಶ್ಯಾಮ ಮಾತಂಗಿ ಮಧುಶಾಲಿನಿ ಕುರ್ಯಾತ್ ಕಟಾಕ್ಷಂ ಕಲ್ಯಾಣಿ ಕದಂಬವನವಾಸಿನಿ. ಜಯ ಮಾತಂಗತನಯೇ ಜಯ ನೀಲೋತ್ಪಲದ್ಯುತೆ ಜಯ ಸಂಗೀತರಸಿಕೆ ಜಯ ಲೀಲಾಶುಕಪ್ರಿಯೇ.
ಸುಧಾ ಸಮುದ್ರಾಂತ ಉದ್ಯನ್ಮನಿದ್ವೀಪ ಸಂರೂಢ ಬಿಲ್ವಾಟವಿ ಮಧ್ಯ ಕಲ್ಪದ್ರುಮಾ ಕಲ್ಪ ಕಾದಂಬ ಕಾಂತಾರ ವಾಸಪ್ರಿಯೇ ತೃಪ್ತಿವಾಸಪ್ರಿಯೇ.
ಎದೆ ತುಂಬಿ ಹಾಡಿದೆನು. ಯಾತಕ್ಕೆ ಅಂತ ಅಂದ್ರೆ, ಆಗ ನೀವು ನೋಡಿರ್ಬೋದು, ಆಗ್ಲೇ ಹೇಳ್ದಂಗೆ ಕುವೆಂಪು, ದರಾ ಬೇಂದ್ರೆ ಅವರು, ಜಿ ಎಸ್ ಶಿವರುದ್ರಪ್ಪ ಅವರು, ಕೆ ಎಸ್ ನರಸಿಂಹಸ್ವಾಮಿ, ಲಕ್ಷ್ಮೀನಾರಾಯಣ ಭಟ್ಟು, ಗೋ ಮತ್ತೆ ಇವರೆಲ್ಲರ ಹಾಡುಗಳಿಗೆ ಒಂದು ಭಾವಗೀತೆಯನ್ನು ಟಚ್ ಕೊಟ್ಟು ಮಾಡಿದಂತ ಸಿ ಎಸ್ ಅಶ್ವಥ್ ಅವರು, ಮೈಸೂರು ಅನಂತ ಸ್ವಾಮಿ, ರಾಜು ಅನಂತ ಸ್ವಾಮಿ, ರತ್ನಮಾಲಾ ಪ್ರಕಾಶ್ ಅವರು, ಶಿವಮೊಗ್ಗ ಸುಬ್ಬಣ್ಣ, ಇವರೆಲ್ಲರೂ ಸೇರಿ ಅತ್ಯದ್ಭುತವಾದಂತ ಒಂದು ಕೊಟ್ಟರು. ಆಗ ಒಂದು ಸುಮಾರು ಹತ್ತು ವರ್ಷದಷ್ಟು ಬಹಳಷ್ಟು ಭಾವಗೀತೆ ಕ್ಯಾಸೆಟ್ಗಳೇ ಬರಕ್ ಶುರು ಆಯಿತು. ಇದೇ ನಮ್ಮ ಈ ದಿನದ ಶೀರ್ಷಿಕೆ.